ಕುಹೂ ಕುಹೂ ಕೋಗಿಲೆ ಕೂಗಿದೇನಂತೀಯ, ನಿನ್ನ ಕೇಳಿದೇನಂತೀಯ. ಪ್ರೀತಿ ಬಂತು ಅದಕ್ಕೀಗ ಅದರಿಂದ ಹೊಸ ರಾಗ ಕೇಳಿದೇನಂತೀಯ, ಹೊಸ ರಾಗ ಏನಂತೀಯ. ಸಾವಿರ ಜನುಮ ಇದ್ದರೂ ನನಗೆ ನಿನ್ನವಳಾಗಿ ಉಳಿದಿರುವೆ. ಪ್ರೇಮದ ಕನಸ ಕಾಣುವ ಕಣ್ಣಿಗೆ ರೆಪ್ಪೆಗಳಾಗಿ ನಾನಿರುವೆ. ನಿನ್ನಂತರಂಗ ನಾನಲ್ಲವೇ, ನಿನ್ನಾಸೆಯೆಲ್ಲ ನನಗಲ್ಲವೇ. ಆ ಸಾಗರದಿ ನಾ ಮುಳುಗಿದರು, ಆ ಪ್ರಳಯಳದಿ ನಾ ಸಿಲುಕಿದರು, ನಿನ್ನ ಕೂಡುವೇನಂತೀಯ, ಜೊತೆ ಬಾಳುವೆ ಹೂವಂತೀಯ. ಕುಹೂ ಕುಹೂ ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೇನಂತೀಯ. ಗಂಗೆಯ ಕೇಳು ಗಾಳಿಯ ಕೇಳು, ಇವಳಿಗೆ ನನ್ನ ಮನಸ್ಸಿಡುವೆ. ಹೃದಯವ ತೆರೆದು ಮನಸ್ಸನ್ನು ಪಡೆದು ಜನುಮದ ಪ್ರೀತಿಯ ನಾನಿರುವೆ. ಪ್ರೀತಿಯ ಊರ ನಾಯಕಿಯೇ, ಮುತ್ತಿನ ತೇರ ದೇವತೆಯೇ, ನನ್ನ ಉಸಿರಿನಲ್ಲಿ ನಿನ್ನ ಬಿಗಿದಿಡುವೆ, ಉಸಿರೊಳೊಳಗೆ ನಾ ಪೂಜಿಸುವೆ. ಈ ಆಸೆಗೇನಂತೀಯ, ನನ್ನ ಭಾಷೆಗೆ ಹೂವಂತೀಯ.